ಏನ್ ಕೃಷ್ಣ, ಮನೆಯಿಂದ ಹೊರಗಡೆ ಹಾಕಿದೀವಿ ಅಂತ ಬೇಜಾರ್ಗೆ ಮನೆಯಿಂದ ಹೊರಗಡೆ ಹೋಗ್ತಿದ್ಯಾ ಹೇಗೆ?
ಮನೆ ಬಿಟ್ಟು ಹೋಗುವಂಥ ಕೆಲಸ ನಾನೇನು ಮಾಡಿದ್ದೀನಿ ಅದಕ್ಕೆ? ನಾನು ಎಲ್ಲಿ ಏನು ಕಳ್ಕೊಂಡಿದ್ದೀನೋ ಅದನ್ನು ಇಲ್ಲೇ ಇದ್ದು ಗಳಿಸ್ಕೋತೀನಿ.
ವಾ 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 ವಾ, ಹೌದು, ಬುದ್ಧನಿಗೆ ಬೋಧಿ ವೃಕ್ಷದ ಕೆಳಗೆ ಜ್ಞಾನೋದಯ ಆಯ್ತಲ್ಲ, ಹಾಗೆ ನಿನ್ನನ್ನ ಮನೆಯಿಂದ ಹೊರಗಡೆ ಹಾಕದ್ಮೇಲೆ ಬುದ್ಧಿ ಬಂದಿದೆ. ಸರಿ, ಏನ್ ಇಷ್ಟೊಂದು ಖುಷಿಯಾಗಿದ್ಯಲ್ಲ?
ಅದಕ್ಕೆ ನಾನು ಯಾಕೆ ಇಷ್ಟು ಖುಷಿಯಾಗಿದ್ದೀನಿ ಅಂತ ನಿಮ್ಗೆ ಹೇಳಿದ್ರೆ ನಿಮ್ಮ ಮುಖದಲ್ಲಿರೋ ನಗು ಹಾರೋಗುತ್ತೆ. ಅದಕ್ಕೆ ಇದು ನನ್ನ ಅಪಾಯಿಂಟ್ಮೆಂಟ್ ಲೆಟರ್. ಅದಕ್ಕೆ ಇವತ್ತು ದಸರಾ ಅಲ್ವಾ, ಹಾಗಾಗಿ ವಿಜಯದ ಮಾಲೆ ನನ್ನ ಕೊರಳಿಗೆ ಬಿದ್ದಿದೆ. ಆದಷ್ಟು ಬೇಗ ನಿಮ್ಮ ದುಡ್ಡನ್ನ ಕೊಟ್ಟು ನಿಮ್ಮ ಋಣದಿಂದ ಮುಕ್ತನಾಗ್ತೀನಿ.
Neeiralu Jotheyalli.
ನೀರಲು ಜೊತೆಯಲ್ಲಿ.